ರಿವ್ಯೂಸ್ ನಾನು ನಿಮಗೆ ಕೊಡ್ತೀನಿ. ನಾನು ಇಮ್ಯಾಜಿನೇ ಮಾಡಿರಲಿಲ್ಲ ಈ ಥರ. ಪಕ್ಕ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು.
ಸೊ ಈಗ ಆಲ್ರೆಡಿ ಇವಾಗ ಹೇಳು ಮೇಡಮ್, ಯಾರಿಲ್ಲ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel lifestyle of meghana. ಇವತ್ತಿಗೆ ಅಂದರೆ ನಿನ್ನೆಗೆ ನನ್ನ 21 days weight loss challenge complete ಆಗಿದೆ. ಸೊ ಇವತ್ತು ನಾನು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನನ್ನ ಟ್ರಾವೆಲ್ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಸೊ ಯಾಕೆ ಹೋಗ್ತಿದ್ದೀನಿ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಮುಂದಿನ ವಿಡಿಯೋನಲ್ಲಿ ತೋರಿಸ್ತೀನಿ. ಇವಾಗ ನಾನೆಲ್ಲ ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಇವಾಗ ಇನ್ನೇನು ನಾನು ಬ್ಯಾಗ್ ತಗೊಂಡು ಹೊರಡ್ಬೇಕಷ್ಟೇ. ಸೊ ಬನ್ನಿ ಇವಾಗ ಹೊರಡೋಣ. ಯಾವ ಊರಿಗೆ ಹೋಗ್ತೀನಿ ಅಂತಂದರೆ ದಾವಣಗೆರೆಗೆ ಹೋಗ್ತಾ ಇದ್ದೀನಿ. ನಮ್ಮೂರು ದಾವಣಗೆರೆ ಹತ್ರ ಹರಿಹರ. ಸೊ ಮೊದಲು ದಾವಣಗೆರೆಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ನಾನು ಊರಿಗೆ ಹೋಗ್ತೀನಿ. ಸೊ ಬನ್ನಿ ಹೊರಡೋಣ. ಮೆಜೆಸ್ಟಿಕ್ಕಿಗೆ ಬಂದಿದ್ದೀನಿ ಇವಾಗ. ಇವಾಗ ದುರ್ಗ ರೀಚ್ ಆಗಿದ್ದೀನಿ. ದುರ್ಗ ರೀಚ್ ಆದಾಗ ನಾನು ಒಂದು 4 ಗಂಟೆ ಆಗಿತ್ತು. ಸೊ ಇಲ್ಲಿಂದ 1 ಅವರ್ ಆಗುತ್ತೆ ದಾವಣಗೆರೆ. ಇವಾಗ ನಾನು ದಾವಣಗೆರೆಗೆ ಬಂದಿದ್ದೀನಿ. ಇವಾಗ ಇನ್ನೇನು ನಾನು ಬಸ್ ಸ್ಟ್ಯಾಂಡ್ ಕೂಡ ರೀಚ್ ಆಗಿಬಿಡ್ತೀನಿ. ಬಸ್ ಇಳಿದ್ಬಿಟ್ಟು ಇವಾಗ ಒಂದು ಸ್ವಲ್ಪ ದೂರ ನಡ್ಕೊಂಡು ಬಂದು ಆಮೇಲೆ ನಾನು ಆಟೋನಲ್ಲಿ ಮನೆ ಕಡೆ ಹೋಗ್ತಾ ಇದ್ದೀನಿ. ಅಲ್ಲೂ ಕೂಡ ಮನೆಗೆ ಹೋಗೋ ದಾರಿಲೇ ಒಂದು ಬಜ್ಜಿ ಅಂಗಡಿ ಕೂಡ ಇತ್ತು. ಅಲ್ಲಿ ನಮ್ಮೂರ ಕಡೆ ಫೇಮಸ್ಸು ಇದೆಲ್ಲ ಬಜ್ಜಿ, ಮಿರ್ಚಿ ಮಂಡಕ್ಕಿ ಎಲ್ಲ. ಅದನ್ನು ಇವಾಗ ನಾನು ತಗೊಂಡ್ಬಿಟ್ಟು ಮನೆಗೆ ಹೋಗ್ತೀನಿ. ಸೊ ಇವಾಗ ನಾನು ಹೊರಡ್ತಾ ಇದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಅಲ್ಲಿ ನೋಡ್ಬೋದು, ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಮಧ್ಯ ದಾರಿಯಿಂದ ನಮ್ಮ ತಂಗಿ ಬಂದಿದ್ದಾಳೆ. ನಾನು ನೋಡಿ ಅಲ್ಲಿ ಬರ್ತಿದ್ದಾಳಲ್ಲ, ಅವಳೇ ನಮ್ಮ ತಂಗಿ, ನಮ್ಮ ದೊಡ್ಡಮ್ಮನ ಮಗಳು. ಅವಳು ನನ್ನನ್ನು ಇಲ್ಲಿಂದ ಪಿಕ್ ಮಾಡೋದಕ್ಕೆ ಬಂದಳು. ಇನ್ನೊಂದು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಮನೆಯೂ ಬಂದ್ಬಿಡುತ್ತೆ.
ಯಾಕೆ ಇವತ್ತು ಬೇಗ ಬಂದಿದ್ಯಾ?
ನಾನಿಲ್ಲಿ ಬಂದಿದ್ದು ಫೀಟ್ ಆಟೋನಲ್ಲಿ.
ಹೇಳೇ ಇಲ್ಲ. ನಾನು ಹೋಗೇ ಇಲ್ಲ ಇವತ್ತು.
ಸೊ ಅವರು ಮೇನ್ ರೋಡಿಗೆ ಇಳಿಸ್ತಾರೆ. ಒಂದು 500 ಮೀಟರ್ಸ್ ಅಂತ ಅನಿಸುತ್ತೆ. ಅಷ್ಟು ನಾನು ನಡ್ಕೊಂಡು ಮನೆ ತನಕ ಹೋಗಬೇಕಾಗುತ್ತೆ. ಸ್ವಲ್ಪ ಕಾಣಿಸ್ತಿದೆ ಅಲ್ಲ, ಅದೇನೆ ನಮ್ಮ ದೊಡ್ಡಮ್ಮನ ಮನೆ. ಸೈಕಲ್ ನಿಂತಿದೆಲ್ಲ ಅದೇನೆ ಅವ್ರ ಮನೆ. ಸೊ ಇವಾಗ ಒಳಗೆ ಹೋಗ್ತಾ ಇದ್ದೀನಿ. ಇವರು ನಮ್ಮ ದೊಡ್ಡಪ್ಪ. ಇವಾಗ ನಮ್ಮ ತಂಗಿ ಬರ್ತಾಳೆ ನೋಡಿ.
ಅಲ್ಲಿ ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮನೂ ಊರಿಂದ ಹರಿಹರದಿಂದ ಇಲ್ಲಿ ಬಂದಿದ್ದರು. ಹಾಗೆ ನಾವು ಮಾತಾಡ್ತಾ ಕೂತಿದ್ವಿ,
ಒಂದು ಹಾಫ್ ರಜಾ ಮಾಡಬೇಡ, ಹಂಗ್ ದುಡಿ ಅಂತ ಮುಂದೆ. ಒಂದು ಹಾಫ್ ರಜಾ ಮಾಡಬೇಡ.
ಏನೋ ಮಾತಾಡ್ಕೊತ ನಾವು ನಗಾಡ್ತಾ ಇದ್ವಿ. ಇವರು ನಮ್ಮ ದೊಡ್ಡಮ್ಮ. ಏನಂದ್ರು ಏನು ಅರಗಿಸ್ಕೊಳಕ್ಕಾಗಲ್ಲ,
ಅದು ದೊಡ್ಡ ಕತಿ.
ಅದ ಆಮೇಲೆ ಹೇಳೋದು ಬಿಡು. ಅದಕ್ಕೆ ಅವೆಲ್ಲ ಫುಲ್ ಲೆಂತ್ ಜಾಸ್ತಿ ಇರ್ತಾವಂತಾನೆ ನಾನು ಈಗ ಕೇಳಕ್ ಹೋಗ್ತಿಲ್ಲ.
ಮೇಘಕ್ಕ, ನಮ್ಮ ಭಾವನೆಲ್ಲಿ ಬಿಟ್ಟು ಬಂದು?
ಒರಿಜಿನಲ್ ಅದು ಹಾಸ್ಪಿಟಲ್ ಅಲ್ಲೇ ಬಿಟ್ಟು ಬಂದೇನಿ.
ಯಾಕೆ ಬಿಟ್ಟು ಬಂದು? ಕರ್ಕೊಂಬರ್ಬೇಕಿಲ್ಲ ನೀನು? ನೀನು ಒಬ್ಬಕ್ಕೆ ಬಂದ್ರ ನಮ್ಮ ಭಾವನೇನು ಮಾಡಿದ್ವಿ?
ಅವ್ರು ನಮ್ಮಷ್ಟು ಫ್ರೀ ಇಲ್ಲ.
ಅದೇನು?
ಅವರು ಮೂರ್ ಮನೆಗೆ ದುಡಿಯಾಕಂತಾರೆ ಈಗ. ರಾತ್ರಿ ಊಟಕ್ಕೆ ನಮ್ಮ ಸಿಸ್ಟರು ಅಡುಗೆ ಮಾಡ್ತಾ ಇದ್ದಾಳೆ, ನೋಡೋಣ ಹೆಂಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಏನೋ ರೈಸ್ ಮಾಡ್ತಾಳಂತೆ, ಅದಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದಾಳೆ ಇವಾಗ. ಇವಾಗ ಸಾಸಿವೆ ಜೀರಿಗೆನ ಹಾಕಂತಾಳೆ ಇವಾಗ. ಏನು ರೈಸು ಮಾಡ್ತಿರೋದು?
Tomato rice.
Tomato Baat.
Tomato rice ಎರಡು ಒಂದು.
ಜೀರಿಗೆ ಹಾಕೊಂಡಿದ್ದಾಳೆ ಇವಾಗ, ಬೆಳ್ಳುಳ್ಳಿ ಹಾಕಾಳೆ ಇವಾಗ. ಕಾದತ್ತಲ್ಲ ಎಣ್ಣೆ?
ಕಾದೈತಿ.
ಹಾಂ ಅಕ್ಕ, ಬೆಳ್ಳುಳ್ಳಿ ಜಜ್ಜಕ್ಕೆ ಮುಖ್ಯತ್ತೇನು ನಡೀತದ?
ಬೇಡ.
ಯಾವಾಗಾರ ಅಡುಗೆ ಮಾಡಿಯಾ?
ಮಾಡೀನಿ, ಅದು ಡೈಲಿ ಮಾಡಲ್ಲ, ಹಂಗೇನಿಲ್ಲ, ಯಾವಾಗಾದ್ರೂ. ನಮ್ಮ ಮಮ್ಮಿ ಮಾಡಲಿಲ್ಲ, ಮಮ್ಮಿ ಬ್ಯುಸಿ ಇದ್ರು ಅಂದ್ರೆ ಅಷ್ಟೇ ನಾನು ಮಾಡೋದಿಲ್ಲ.
ಹ್ಞೂ
ಅಂದರೆ ಎನಿ ಟೈಮ್ ಮಮ್ಮಿನೇ ಮಾಡೋದು ಅಡುಗೆ.
ಹ್ಞೂ
ನಾವು ಸ್ವಲ್ಪ ಹಿಂದೆ ಅಡುಗೆಯಲ್ಲಿ, ಬಟ್ ಮಾಡ್ತೀವಿ, ಅಡುಗೆ ಬರುತ್ತೆ.
ಅಡುಗೆ ಕಲ್ತಿರ್ಬೇಕು, ಯೂಸ್ ಆಗುತ್ತೆ ಯಾವಾಗಾದರೂ, ನಮಗಾದರೂ ಯೂಸ್ ಆಗುತ್ತೆ.
ಅಡುಗೆ ಕಲ್ತೀನಿ, ಮಾಡಲ್ಲ, ಸೋಂಬೇರಿ.
ಇವಾಗ ಈರುಳ್ಳಿ ಹಾಕ್ಕಂತಿದ್ದಾಳೆ. ನಾರ್ಮಲ್ಲೇ ಇವಾಗ ಮಾಡ್ಕೊತೀವಲ್ವ ರೈಸು, ಇದೇ ರೀತಿ ಒಗ್ಗರಣೆ ಮಾಡ್ಕೊತಿದ್ದಾಳೆ ಇವಾಗ.
ಸ್ಪೆಷಲ್ ಏನೂ ಇಲ್ಲ, ಎಲ್ಲರೂ ಮಾಡೋ ಥರನೇ ಒಂದು ರೈಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಟೊಮೆಟೊ ರೈಸ್ ಅಂತ ಹೆಸರಿಟ್ಟಿದ್ದೀನಿ.
ನಾನು ಸುಮಾರು ದಿನ ಆಗಿತ್ತು ಕ್ಯಾಮ್ರಾ ಮುಂದೆ ಬರೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಊರಿಗೆ ಬಂದಿದ್ದೆ ಅಲ್ಲ, ಹಾಗೇನೆ ಒಂದು ವ್ಲಾಗಲ್ಲಿ ನನ್ನ ಫೇಸ್ನು ತೋರಿಸ್ತಾ ಅವಳ ಫೇಸು ತೋರಿಸಿದ್ರೆ ನೋಡೋರ್ಗೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ನಾನು ಏನಾಗಬೇಕು ಅಂತ ಹೇಳಲೇ ಇಲ್ಲ ಅವ್ರಿಗೆ.
ನೀನೇ ಹೇಳು, ಏನಾಗ್ಬೇಕು ನೀನು ನನಗೆ?
ನೀನು ಹೇಳು, ನೀನು ತಾನೇ ವ್ಲಾಗರು, ನಿನ್ನ ವ್ಲಾಗ್ ತಾನೇ, ನಿನ್ನ ಯೂಟ್ಯೂಬ್ ಚಾನಲ್ ತಾನೇ, ನೀನು ಇಂಟ್ರೊಡ್ಯೂಸ್ ಮಾಡಬೇಕಪ್ಪ ನಾನು ಏನಾಗಬೇಕು ಅಂತ ನಿಂಗೆ.
ಇವಳು ನಮ್ಮಮ್ಮನ ಅಕ್ಕನ ಮಗಳು, ಅಂದರೆ ನಮ್ಮ ದೊಡ್ಡಮ್ಮನ ಮಗಳು ಇವಳು. ಒಬ್ಬಳೇ ಮಗಳು, single piece.
Hi, yes, I am single.
ಸಿಂಗಲ್ ಅಂದರೆ ಆ ಸಿಂಗಲ್ ಬೇರೆ, ಈ ಸಿಂಗಲ್ ಬೇರೆ.
ಒಟ್ನಲ್ಲಿ ಸಿಂಗಲ್ಲೇ ಅಷ್ಟೇ.
ಸಿಂಗಲ್ ಪೀಸ್, ಒಬ್ಬಳೇ ಮಗಳು ಅವರಿಗೆ. ಇದು ಇಲ್ಲೇನೆ, ಇಲ್ಲೇ ದೇವ್ರ ಮನೆ ಇದೆ, ಇಲ್ಲೇನೆ ಈ ಥರ ಪಕ್ಕ ಏನು ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ಟೊಮಟೆ ಹಣ್ಣು ಹಾಕಂತಿದ್ದಾಳೆ ಇವಾಗ. ಇವಾಗ ಇದನ್ನ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಇದು ಜಾಸ್ತಿ ಇಟ್ಕೋ,
ನನಗೆ ಬೆಂಕಿ ಅಂದರೆ ಸ್ವಲ್ಪ ಭಯ. ಸೊ ಅದಕ್ಕೆ ನಾನು ಯಾವಾಗಲೂ ನಾನು ಅಡುಗೆ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಡುಗೆ ಮಾಡ್ತೀನಿ, ಅದು ಎಷ್ಟೊತ್ತಾದರೂ ಆಗಲಿ.
ಬೇಯ್ಬೇಕು ಬೇಡ. ಹಂಗಾದ್ರೆ ನಾವು ಊಟ ಮಾಡ್ದಂಗೆ. ನೀನು ಲೋ ಫ್ಲೇಮ್ನಾಗ ನೀನು ಮಾಡಿ ನಮಗೆ ಹಾಕತ್ತಿಗೆ ಅಷ್ಟೇ, ಮುಗೀತು ಕತೆ. ಇವಾಗ ಉಪ್ಪಕ್ಕಂತಿದ್ದಾಳೆ ನೋಡ್ರಿ. ಎಲ್ಲ ಮಿಕ್ಸ್ ಕೊಟ್ಟರೆ ಚೆನ್ನಾಗಿ ಬೇಯುತ್ತೆ. ಯಾವುದೇ ಒಗ್ಗರಣೆಗಾದ್ರೂ ನಾವು ಉಪ್ಪು ಹಾಕೊಂಡ್ಬಿಟ್ರೆ ಸ್ವಲ್ಪ ಬೇಗ ಬೆಂದು ಬಿಡುತ್ತೆ. ಅದಕ್ಕೆ ನಾನು ಹಂಗೆ ಮಾಡ್ತೀನಿ.
ನೋಡೋಣ, ಲಾಸ್ಟಿಗೆಲ್ಲ ಪ್ರಿಪೇರ್ ಮಾಡಿದ್ಮೇಲೆ ಎಲ್ಲರ ಕಡೆಯಿಂದ ರಿವ್ಯೂ ಕೇಳ್ತೀನಿ ಹೆಂಗಾಗಿರುತ್ತೆ ಅಂತ.
ನೋಡೋಣ ಯಾರು ಏನು ಹೇಳ್ತಾರಂತ.
ಗೊತ್ತಿಲ್ಲ ಏನಾಗುತ್ತೆ, ಅದು ಯಾವ ಥರ ಆಗುತ್ತೆ ಅಂತ. ಭಾಳ ದಿನ ಆಯಿತು.
ಹ್ಞೂ
ಆ್ಯಕ್ಚುಲಿ ನಾನು ಫಸ್ಟ್ ಅಡುಗೆ ಮಾಡಿದ್ದೆ ಟೊಮೆಟೊ ಬಾತ್. ನಾನು ಫಸ್ಟ್ ಅಡುಗೆ ಮಾಡಿದ್ದೆ ಲೈಫಲ್ಲಿ. ಅಡುಗೆ ಫಸ್ಟ್ ಏನೋ ಒಂದು ರೆಸಿಪಿ ಓನಾಗಿ ನಾನು ಮಾಡಿದ್ದೆ. ಅದು ನಮ್ಮ ಮಮ್ಮಿ ಹತ್ರ ಏನು ಹೇಳಿಸ್ದೆ ಅಂತಂದರೆ ನಾನು ಮಾಡಿರೋದೇ ಟೊಮೆಟೊ ಬಾತು. ಅಂದರೆ ಅದು ಫುಲ್ ಸಿಕ್ಕಾಪಟ್ಟೆ ಅಂದರೆ ಖಾರ ಆಗಿತ್ತು, ಯಾರಿಗೂ ತಿನ್ನೋಕ್ಕಾಗಿರಲಿಲ್ಲ.
ಹ್ಞೂ
ಅದು ಈ ಟೊಮೆಟೊ ಬಾತ್ ಯಾವ ಥರ ಆಗ್ತದೋ ಗೊತ್ತಿಲ್ಲ.
ನೋಡೋಣ ಹೆಂಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ರಿವ್ಯೂಸ್ ನಾನು ನಿಮಗೆ ಕೊಡ್ತೀನಿ, ನೋಡೋಣ.
ಸೊ ಇವಾಗ ನಾನು ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಲ್ವಾ, ಇವಾಗ ಅಲ್ಲಿ ಒಗ್ಗರಣೆ ಎಲ್ಲ ಫ್ರೈ ಆಗ್ತಾಯಿದೆ. ಅದೇ ಗ್ಯಾಪಲ್ಲಿ ನಾನು ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ನಾನು 3 ಟೇಬಲ್ ಸ್ಪೂನಷ್ಟು ಖಾರ ಪುಡಿ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ. ಕೆಲವರು ಟೊಮೆಟೊ ರೈಸ್ ಮಾಡ್ತಿದ್ದಾರೆ ಅಂದರೆ ಟೊಮೆಟೊ ಬಾತ್ ಪೌಡ್ರೆಲ್ಲ ಯೂಸ್ ಮಾಡ್ತಾರೆ. ನಾನು ಕೆಲವೊಬ್ಬರು ಸಾಂಬಾರು ಪೌಡರ್ನ ಯೂಸ್ ಮಾಡಲ್ಲ ಟೊಮೆಟೊ ಬಾತಿಗೆ. ಟೊಮೆಟೊ ರೈಸ್ ಮಾಡ್ತಿದ್ದಾರೆ ಅಂತ ಅಂದರೆ ಟೊಮೆಟೊ ಬಾತ್ ಪೌಡರ್ ಅಂತ ಸಿಗುತ್ತೆ, ಅದನ್ನೆಲ್ಲ ಯೂಸ್ ಮಾಡ್ತಾರೆ. ನಾನು ಫಸ್ಟಿಂದ ಆ ಥರ ಯೂಸ್ ಮಾಡಿ ರೂಢಿ ಇಲ್ಲ, ನಾನು ಸಾಂಬಾರು ಪೌಡರೇ ಯೂಸ್ ಮಾಡ್ತಾರೆ ಯೂಸ್ವಲಿ ಮನೇಲೆಲ್ಲ. ಸೊ ನಾನು ಕೂಡ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ಇವಾಗ ಇದು ಅರಿಶಿನ ಪುಡಿ ಕೂಡ ಹಾಕಿದೆ. ನಮ್ಮ ಅಕ್ಕ ಕುಳ್ಳಿ ಇರೋದ್ರಿಂದ ವಿಡಿಯೋ ಶೂಟ್ ಮಾಡೋಕ್ಕೆ ತುಂಬಾ ಕಷ್ಟಪಡ್ತಿದ್ದಾಳೆ. ಅದಕ್ಕೋಸ್ಕರನಾದರೂ
ಏನಿಲ್ಲ, ನಾನು ನೈಟು ನಾರ್ಮಲಾಗಿ ಲೇಡೀಸಿಗೆ ಎಷ್ಟಿರ್ಬೇಕು ಅಷ್ಟೈತಿ.
ಇಲ್ಲ ಅದಕ್ಕೋಸ್ಕರನಾದರೂ ಕೆಲವೊಬ್ರು ಕಷ್ಟಪಟ್ಟು ವಿಡಿಯೋ ಶೂಟ್ ಮಾಡ್ತಿರೋದ್ರಿಂದನಾದರೂ ನಮ್ಮ ಅಕ್ಕಂಗೋಸ್ಕರ ಒಂದು ಲೈಕ್ ಆದರೂ ನೀವು ಕೊಡಲೇಬೇಕು.
ಹಾಂ ನೋಡ್ರಿ, ಇವಾಗ ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದೈತಿ. ಈ ಥರ ಆದಮೇಲೆ ನಾವು ಮಸಾಲ ಹಾಕ್ಕೋಬೇಕು.
ಸೊ ಒಂಥರ ಪೇಸ್ಟ್ ಥರ ಆಗಿದೆ ಅದು. ಸೊ ನೋಡಿ, ಸೊ ಇವಾಗ ನಾನು 3 ಲೋಟ ಟೊಮೆಟೊ ರೈಸ್ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ನಮ್ಮ ಮನೇಲಿ ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋ ಪ್ರಕಾರ 1 ಲೋಟ ರೈಸಿಗೆ ಇದ್ರ ಫುಲ್ ಈ ಚಮ್ ಪೂರ್ತಿ ನಾವು ಇದರಲ್ಲಿ ಒಂದು ಚರಿಗೆ ನೀರು ಹಾಕ್ತೀವಿ. ಸೊ ಆ್ಯಸ್ ಯೂಶುವಲ್ ನಾನು ಇವಾಗ 3 ಲೋಟ ಅಕ್ಕಿ ರೈಸ್ ಮಾಡೋದ್ರಿಂದ ನಾನು 3 ಚಮ್ ನೀರು ಹಾಕ್ತೀನಿ.
ಒಂದು ಲೋಟಕ್ಕೆ ಒಂದು ಚೊಂಬಂತ ನಿಮ್ಮಮ್ಮ ಹೇಳ್ಕೊಟ್ಟತಾ?
ಎಸ್,
ನಮ್ಮಮ್ಮ ನನಗೆ ಒಂದು ಲೋಟಕ್ಕೆ ಒಂದು ಲೋಟ ಅಂತ ಹೇಳ್ಕೊಟ್ಟಿದ್ದಾ?
ಒಂದು ಲೋಟಕ್ಕೆ 2 ಲೋಟ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಲೋಟಕ್ಕೆ ಒಂದು ಲೋಟ ಅಲ್ಲ.
ಹೌದೌದೌದು, ನನಗ ಗೊತ್ತಾಗ್ಲಿಲ್ಲ ನೋಡು.
ನಮ್ಮಂತ ನೋಡಿ ಸ್ವಲ್ಪ ಕಲೀರಿ.
ಇವಾಗ ಇದು ನೀರೆಲ್ಲ ಕುದಿಬೇಕು. ಕುದ್ದಾದ್ಮೇಲೆ ಇಲ್ಲಿ ರೈಸ್ ರೆಡಿ ಮಾಡಿಟ್ಟಿದ್ದೀವಿ.
ತೊಳೆದಿಟ್ಟಿದ್ದೀವಿ.
ತೊಳೆದಿಟ್ಟಿದ್ದಾಳೆ ಇವಳು ನಂದಿನಿ, ನಮ್ಮ ತಂಗಿ. ಅದನ್ನು ಹಾಕೊಂಬಿಡೋದು ಆಮೇಲೆ. ಉಪ್ಪು ಟೇಸ್ಟ್ ನೋಡು, ಉಪ್ಪು
ನೋಡೋಣ ನೋಡೋಣ ನೋಡೋಣ, ಅದು ಸ್ವಲ್ಪ ಕುದಿಲಿ, ಎಲ್ಲ ಮಿಕ್ಸಪ್ ಆಗಲಿ, ಅದಾದ್ಮೇಲೆ ನೋಡ್ತೀನಿ.
ನೋಡ್ತೀಯಾ? ಇವಾಗ ನೀರು ಕುದೀತಾ ಐತೆ. ಇವಾಗ ಉಪ್ಪು ನೋಡ್ದಾ?
ಉಪ್ಪು ನೋಡಿದೆ, ನನಗೆ ಯಾಕೋ ಸ್ವಲ್ಪ ಕಮ್ಮಿ ಆಗಿದೆ ಅಂತ ನನಗೆ ಅನಿಸ್ತು.
ಹಾಂ,
ನನಗೆ ಅಡುಗೆಲಿ ಉಪ್ಪು ಯಾವಾಗಲೂ ಕರೆಕ್ಟ್ ಇರಬೇಕು. ಜಾಸ್ತಿ ಇದ್ರೂ ಇಷ್ಟ ಆಗಲ್ಲ, ಕಡಿಮೆ ಇದ್ದರೆ ಮೊದಲೇ ಇಷ್ಟ ಆಗಲ್ಲ.
ಕಮ್ಮಿ ಇದ್ದರೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೋದು, ಜಾಸ್ತಿ ಇದ್ದರೆ ತಿನ್ನೋಕ್ಕಾಗಲ್ಲ.
ಅದು ನನಗೆ ಕರೆಕ್ಟ್ ಇರಬೇಕು, ಅದ್ರ ನನಗೆ ಕರೆಕ್ಟ್ ಇರಬೇಕು
ಅದು ನನ್ನ ಒಪಿನಿಯನ್. ಉಪ್ಪು ಹಾಕಿ ಮತ್ತೆ ನಮ್ಮ ಹೆಚ್ಚು ಕಮ್ಮಿ ಮಾಡಿಬಿಟ್ಟು.
ನನಗೆ ಗೊತ್ತು. ಸೊ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಂಡಿನಿ.
ಹ್ಞೂ,
ಇದಕ್ಕೆ ಮಸಾಲೆ ಕೂಡ ಹಾಕ್ಬೋದು. ಮಸಾಲೆಯಲ್ಲಿ ಜಸ್ಟು ಕೊಬ್ಬರಿ ತುರಿ, ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ ಅದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಮಿಕ್ಸರ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಹಾಕೊಂಡ್ರೆ ಮಸಾಲೆಗೆ ಏನು ಆ್ಯಸ್ it is ನೀರು ಹಾಕೋಕ್ಕೂ ಮುಂಚೆ ಮಸಾಲೆ ಹಾಕಿ ಕುದಿಸ್ಕೊಂಡು ಅದಾದಮೇಲೆ ನೀರು ಹಾಕಬೇಕು. ಬಟ್ ನಮ್ಮ ಮನೆಯಲ್ಲಿ ಮಸಾಲೆ ಹಾಕೋದ್ರಿಂದ ಎದೆ ಉರಿಯುತ್ತೆ ಅಂತ ಹೇಳ್ತಾರೆ ನಮ್ಮ ಪಾಪ ಮಮ್ಮಿ. ಸೊ ಅದಕ್ಕೋಸ್ಕರ ನಾನು ಮಸಾಲೆ ಹಾಕಿಲ್ಲ. ಅದೇ ಆ ಥರನೂ ಮಾಡ್ತೀವಿ, ಈ ಥರನೂ ಮಾಡ್ತೀವಿ. ಬಟ್ ಇವತ್ತು ಸ್ವಲ್ಪ ಸುಸ್ತಾಗಿತ್ತು, ಹೊರಗಡೆ ಹೋಗಿದ್ವಿ. ಸೊ ಕ್ವಿಕ್ ಆ್ಯಂಡ್ ಈಸಿಯಾಗಿ ನಾನು ಮಸಾಲೆ ಹಾಕದೆ ಮಾಡ್ತಿದ್ದೀನಿ. ಸೊ ನಾನು ಈಗ ಆಲ್ರೆಡಿ 3 ಲೋಟ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೆ. ಸೊ ಇವಾಗ ನೀರು ಕುದೀತಾ ಇಲ್ಲ, ಮಸಾಲೆ ಕುದೀತಾ ಇತ್ತಲ್ಲ, ಸೊ ಅದಕ್ಕೆ ನಾನು ಇವಾಗ ಅಕ್ಕಿ ಹಾಕೊತೀನಿ
ಕರೆಕ್ಟಾಗೈತೆ ಉಪ್ಪು.
ಅಂದ್ಕೊಂಡಿನಿ, ಗೊತ್ತಿಲ್ಲ.
ಹ್ಞೂ, ಕೊತ್ತಂಬರಿ
ಲಾಸ್ಟಿಗೆ ಹಾಕ್ತೀನಿ.
ಲಾಸ್ಟಿಗೆ ನೀರು ಕುದಿಯೋ ಹೊತ್ನಾಗ.
ಹಾಂ, ಕಟ್ ಮಾಡೋಣ ಇವಾಗ.
ಇವಾಗ ಮತ್ತೆ ನೀರು ಕುದೀತೈತಿ ಇವಾಗ. ಇದೇ ಟೈಮಲ್ಲಿ ಇವಾಗ ಕೊತ್ತಂಬರಿ ಬಿಡಿಸಿಟ್ಕೊಂಡಿದ್ಲಲ್ಲ, ಅದನ್ನು ಹಾಕಂತೀನಿ ಇವಾಗ.
ನನಗೆ ಈ ಥರ ಕುದಿಬೇಕಾದ್ರೆ ಈ ಥರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಬೇಕಂದ್ರೆ ಭಾಳ ಇಷ್ಟ. ಏನೋ ಒಂಥರ ಇಷ್ಟ ಅಷ್ಟೆ. ಯಾವ ಥರ ಇಷ್ಟ, ಏನಕ್ಕೆ ಇಷ್ಟ ಅಂತ ಗೊತ್ತಿಲ್ಲ. ಬಟ್ ಅಂದರೆ ಡೆಕೋರೇಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತಲ್ಲ, ಸೊ ಅದಕ್ಕೆ ಇಷ್ಟ ಅಷ್ಟೆ.
ಅಲ್ಲ, ಯಾರೆಲ್ಲ ಈ ರೀತಿ ಕೊತ್ತಂಬರಿನ ಕತ್ರಿಲಿ ಕಟ್ ಮಾಡಿ ಹಾಕ್ತೀರಾ ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ಮಾತಾಡಿ, ಓಕೆನಾ? ಇದು ಯಾವ ಥರ ಇದು ಟ್ಯಾಲೆಂಟು ಅಂದರೆ, ಇವಾಗ ನಾವು ಎಲ್ಲ ತರಕಾರಿ ಹೆಚ್ಕೊಂಡಿರ್ತೀವಿ ತಾನೇ, ಟೊಮೆಟೊ ಈರುಳ್ಳಿ ಎಲ್ಲ ಹೆಚ್ಕೊಂಡಿರ್ತೀವಿ, ಅದನ್ನು ಹಂಗೆ ಹೆಚ್ಚಿಡ್ಬೋದಲ್ಲ, ಅದು ಯಾಕೆ ಆಗಲ್ಲ?
ಹಾಂ, ಹೆಚ್ಚಿಡ್ಬೋದು. ಕೊತ್ತಂಬರಿನ ಹೆಚ್ಚಿಡೋದ್ರಿಂದ ಏನು ಪ್ರಾಬ್ಲಮ್ ಆಗ್ತೈತಿ ಅಂತ ಅಂದರೆ, ಹೆಚ್ಚೋ ಮನೇಲಿ ನಾವು ಹೆಚ್ಚಿರ್ತೀವಲ್ಲ, ಎಲ್ಲರೂ ಕೂಡ ಅಬ್ಸರ್ವ್ ಮಾಡಿರಿ, ಎಲ್ಲ ತರಕಾರಿನೂ ಹೆಚ್ಚುತ್ತೀವಿ, ಬಟ್ ಆ ತರಕಾರಿನ ಹಾಕುವಾಗ ಆ ಪ್ಲೇಟಲ್ಲಿ ತರಕಾರಿ ಮನೇಲಿ ಏನೂ ಅಟ್ಯಾಚ್ ಆಗಿರಲ್ಲ.
ಹಾಂ ಹಾಂ ಹ್ಞೂ
ಬಟ್ ಕೊತ್ತಂಬರಿ ಏನಾಗುತ್ತೆ ಅಂತ ಅಂದರೆ, ನಾವು ಅದನ್ನ ತೊಳೆದು ಹೆಚ್ಚ್ತೀವಲ್ಲ, ಅದು ಆಲ್ಮೋಸ್ಟ್ ಆಫ್ ಅಲ್ಲೇ ವೇಸ್ಟ್ ಆಗೋಗಿರುತ್ತೆ.
ಹ್ಞೂ
ಅರ್ಧ ಆ ಪ್ಲೇಟಿಗೆ ಅಂಟ್ಕೊಂಡಿರ್ತೈತಿ, ಅರ್ಧ ಅಲ್ಲೇ ವೇಸ್ಟ್ ಆಗುತ್ತೆ.
ಹ್ಞೂ.
ಸೊ ಅದಕ್ಕೆ ಅಷ್ಟೆಲ್ಲ ಕಷ್ಟಪಡ್ಬೋದು, ನಾನು ಲಾಸ್ಟಿಗೆ ಎಲ್ಲಿ ಇಟ್ಕೊಂಡು ಲಾಸ್ಟ್ ಇಲ್ಲೇ ಡೈರೆಕ್ಟ್ ಕಟ್ ಮಾಡಿದರೆ ಎಲ್ಲೂ ಕೂಡ ವೇಸ್ಟ್ ಆಗಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಬೆಳಿಬೇಕು ಅಂದರೆ ಈ ಥರ ಏನಾದರೂ ಸ್ವಲ್ಪನಾದರೂ ಬುದ್ಧಿ ಯೂಸ್ ಮಾಡಬೇಕಲ್ಲ, ಹಂಗೆ ನಾನು ಯೂಸ್ ಮಾಡ್ತೀನಿ ಅಷ್ಟೇ.
ಎಂಥ ವಿಷಯ ಹೇಳ್ದೆ ನನಗಂತೂ, ನಾನು ಇಮ್ಯಾಜಿನೇ ಮಾಡಿರಲಿಲ್ಲ ಈ ಥರನೂ ಒಂದು ವಿಷಯ ಇರ್ತೈತಿ ಅಂತ ಹೇಳಿ. ನಾನು ಕೊತ್ತಂಬರಿ ಎಲ್ಲ ಹಂಗೆ ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ಹಂಗೆ ಆಕೈತೆ ಹೌದು, ಆದ್ರೂ ನಾನು ಅದಕ್ಕೆ ನಾನು ಕತ್ರಿ ಎಲ್ಲ ಯೂಸ್ ಮಾಡ್ಬೇಕು ಅಂತ ನಾನು ಯಾವಾಗೂ ಅನ್ಕೊಂಡಿಲ್ಲ.
ಅದಕ್ಕೊಂದು ಸೊಲ್ಯೂಷನ್ ನಾನು ಇವತ್ತು ನಿಂಗೆ ಹೇಳ್ಕೊಟ್ಟಿದ್ದೀನಿ ನಾನು.
ಹ್ಞೂ
ಅದು ನನ್ನ ಒಪಿನಿಯನ್ನು, ಎಲ್ಲರೂ ಹಾಗೆ ಮಾಡಬೇಕು, ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ಅಲ್ಲ, ಬಟ್ ನನಗೆ ಅನ್ಸಿದ್ದು. ಸೊ ಆ ಥರ ವೇಸ್ಟ್ ಆಗೋ ಬದಲು ಯಾಕೆ ಆ ಥರ ವೇಸ್ಟ್ ಮಾಡಬೇಕು, ಸೊ ನಾವು ಈ ಥರ ಯೂಸ್ ಮಾಡ್ಬೋದಲ್ಲ ಆಲ್ಟರ್ನೇಟಿವ್ ಆಗಿ ಅಂತಂದೇಳಿ ಹೇಳಿದ್ದಷ್ಟೇ. ಸೊ ಅವ್ರವ್ರ ಇಷ್ಟ, ಅವ್ರು ಯಾವ ಥರ ಆದರೂ ಯೂಸ್ ಮಾಡ್ಬೋದು.
ಹ್ಞೂ
ಇಲ್ಲ ನಮಗೆ ಹಿಂಗೆ ಸಪ್ರೇಟಾಗಿ ಮಾಡೋಕ್ಕಾಗಲ್ಲ, ನಾವು ಮಾಡ್ಕೊಂಡು ತರಕಾರಿ ಕಟ್ ಮಾಡ್ಕೋಬೇಕಾದ್ರೆ ಕಟ್ ಮಾಡ್ಕೊತೀವಿ ಅಂದರೆ ಅವ್ರವ್ರ ಇಷ್ಟ. ಆಮೇಲೆ ನನಗೆ ಮೇಲ್ಗಡೆ ಈ ಥರ ಹಾಕೋದ್ಲಿಕ್ಕೆ ಡೆಕೋರೇಟಿವ್ ಆಗಿ ಚೆನ್ನಾಗಿ ಕಾಣುತ್ತೆ, ಏನೋ ನಾವು ಮಾಡಿದೀವಿ ಅಂತ ಖುಷಿ ಇರುತ್ತಲ್ಲ, ಸೊ ಹಾಗಾಗಿ ಡೆಕೋರೇಟಿವ್ ಚೆನ್ನಾಗಿ ಕಾಣುತ್ತೆ ಅನ್ನೋ ಒಂದು ಟಾಪಿಕ್ಕಿಗೆ ನಾನು ಮೇಲೆ ಹಾಕ್ತೀನಿ.
ಇಲ್ಲಿಗೆ ಬಂದಿತ್ತು ಇವಾಗ. ಕುಕ್ಕರ್ ಲಿಡ್ ಯಾವಾಗ ಕ್ಲೋಸ್ ಮಾಡೋದು ಮೇಡಮ್ ಇದನ್ನ?
ಅದು ಒಂದು ಸ್ವಲ್ಪ ಕುದೀಲಿ ಮೇಡಮ್, ಒಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ ಯಾವ ಥರ ಆಗಿದೆ ಹಿಂಗಾಗಿದೆ ಅಂತ ನಾನು ಕ್ರಾಸ್ ಚೆಕ್ ಮಾಡ್ಕೋಬೇಕಲ್ಲ.
ಹ್ಞೂ
ಸೊ ಆಮೇಲೆ ನಿಮ್ಮ ಹತ್ರ ರಿವ್ಯೂ ಕೇಳಬೇಕಾದ್ರೆ ಏನಾದರೂ ಹೆಚ್ಚು ಕಡಿಮೆ ಆಗಿದೆ ಅಂತ ಬೇಡಲ್ಲ. ಸೊ ನನ್ನ ಕ್ರಾಸ್ ಚೆಕಿಂಗ್ ನಾನೇ ಮಾಡ್ಕೊತೀನಿ, ಆಮೇಲೆ ನಿಮಗೆ ಕೊಡ್ತೀನಿ.
ನೋಡಿರಿ ಬೇಗ ಬೇಗ ಸ್ವಲ್ಪ.
ಸೊ ಈಗ ಆಲ್ರೆಡಿ ಇವಾಗ ಅಕ್ಕಿ ಅರ್ಧ ಬೆಂದೋಗ್ಬಿಟ್ಟಿದೆ. ಸೊ ನೋಡಿ, ಚೆನ್ನಾಗಿ ಕಾಣ್ತೈತಿ. ನನ್ನ ಪ್ರಕಾರ ಟೇಸ್ಟ್ ಕೂಡ ಚೆನ್ನಾಗಿದೆ, ಚೆನ್ನಾಗಿ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇವಾಗ ಅದೇ ಥರ ನಾನು ಕಟ್ ಮಾಡ್ತಾ ಇದ್ದೀನಿ. ಫಸ್ಟು ರಬ್ಬರ್ ಕರೆಕ್ಟಾಗೈತೆ ಇಲ್ಲ ಅಂತ ಚೆಕ್ ಮಾಡ್ಕೊಂಡು ಹಾಕ್ತೀನಿ. ನನಗೂ ಕುಕ್ಕರ್ಗೂ ಸ್ವಲ್ಪ ಭಾಳ ದೂರ. ಒಂದ್ಸಲ ಈ ಥರ ಅದರಲ್ಲಿರೋ ವಿಸಲ್ ಎಲ್ಲ ತೆಗೆದು, ಸೊ ಇವಾಗ ಜೋರು ಮಾಡೀನಿ. ಸೊ 2 ವಿಸಲ್ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಅದಾದಮೇಲೆ ಓಪನ್ ಮಾಡಿ ಟೇಸ್ಟಿಗೆ ಕೊಟ್ಟು ರಿವ್ಯೂನ ಕೇಳಿ ಮತ್ತೆ ವಾಪಸ್ ಬರ್ತೀನಿ.
ಇವಾಗ 2 ವಿಷಲ್ ಆಯಿತು. ಇವಾಗ ಫ್ಲೇಮ್ ಆಫ್ ಮಾಡ್ಕೊಂಬಿಡ್ತೀನಿ. ಈಗ ಹೆಂಗೂ ಇದು ಇತ್ತಲ್ಲ ತಗ.
ಚಮಚ ಹಾಕೊಡವ.
ಹೆಂಗೈತೆ, ಚೆನ್ನಾಗಿದೆ ಅಂತಂದು ಹೇಳಲೇಬೇಕು.
ಅದಾವೇನು ಚಮಚ ಅಲ್ಲಿ ಕೊಡ ಅಲ್ಲಿ ಇಟ್ಕೊಂಡು ಅಡಿಗೆ.
ಏನು ಮಾಡೋದು?
ಹೆಂಗೈತಿ? ಕರೆಕ್ಟ್ ಐತೆ ಎಲ್ಲ, ಉಪ್ಪು ಖಾರ ಹುಳಿ?
ನೀರಾಗ.
ನಾನು ಮಾಡಿರೋದು ನಾನೇ ತಿಂತಿದ್ದೀನಿ, ಗೊತ್ತಿಲ್ಲ ಹೆಂಗೈತೆ ಅಂತ. ನನ್ನ ಪ್ರಕಾರ ಉಪ್ಪು ಕಮ್ಮಿ ಆಗೈತೆ ಅನ್ನಿಸ್ತೈತೆ, ಗೊತ್ತಿಲ್ಲ, ಚೆನ್ನಾಗೈತೆ.
ಆ್ಯಕ್ಚುಲಿ ರೈಸ್ಗೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಬಟ್ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Have a good day.